Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಪ್ರಾಡಕ್ಟ್ಸ್ನ ಪರ್ಪಲಿಂದ ಫಸ್ಟ್ ಟೈಮ್ ತರಿಸ್ಕೊಂಡಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ಜನರಿಗೆ ಯೂಸ್ ಆಗುತ್ತೆ. ಯಾಕಂದರೆ ತುಂಬ ಜನರು ಅದನ್ನು ನೋಡಿರೋದಿಲ್ಲ, ಕೆಲವರಿಗೆ ಗೊತ್ತಿರುತ್ತೆ ಪರ್ಪಲಲ್ಲಿ ಪ್ರಾಡಕ್ಟ್ಸ್ಗಳು ಚೆನ್ನಾಗಿರುತ್ತೆ ಅಂತ. ಬಟ್ ನಾನು ಕೂಡ ಫಸ್ಟ್ ಟೈಮ್ ತರಿಸ್ಕೊಂಡಿದ್ದು. ಬಟ್ ಫ್ಯೂ ಪ್ರಾಡಕ್ಟ್ಸ್ ಅಂದರೆ ಒಂದು 5 ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೆ. ಹೇಗಿದೆ ಹೇಗಿತ್ತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೆಂಗಳೂರಲ್ಲೆಲ್ಲ ಇರೋರಿಗೆ ಇದು within half an hour 1 ಅವರಲ್ಲಿ ಇವಾಗ ಪ್ರಾಡಕ್ಟ್ ಪರ್ಪಲಲ್ಲಿ ಡೆಲಿವರಿ ಆಗ್ತಾ ಇದೆ. ಸೊ ಹಾಗಾಗಿ ನೀವು ಕೂಡ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಪ್ರಾಡಕ್ಟ್ನ ಮೇಕಪ್ ಕೂಡ ಮಾಡ್ಕೊಳ್ಳೋದು ತುಂಬ ಕಡಿಮೆ. ಇವಾಗಲೂ ಕೂಡ ಅಷ್ಟೇ, ನಾನು ಏನು ಮೇಕಪ್ ಕೂಡ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ಕ್ರೀಮ್ ಅಷ್ಟೇ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಫಂಕ್ಷನ್ ಅಥವಾ ಏನಾದರೂ ಹೋದಾಗ ನಮಗೆ ಬೇಕಾಗುತ್ತೆ. ಸೊ ಮೇಕಪ್ ಇಲ್ಲದೆ ಯಾವ ಫಂಕ್ಷನ್ ಕೂಡ ಇವಾಗ ನಡೆಯೋದಿಲ್ಲ. ಅಂದರೆ ಎಲ್ಲರೂ ಕೂಡ ಮೇಕಪ್ ಮಾಡ್ಕೊಳ್ಳೋರೆ ಇವಾಗ ಜಾಸ್ತಿ ಆಗೋಗಿದ್ದಾರೆ. ಸೊ ಮೇಕಪ್ ಅಂದ್ರೆ ಒಂಥರ ನಾವು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ಎಲ್ರಿಗೂ ಇರುತ್ತೆ. ಹಾಗಾಗಿ ನೀವೇ ಮನೆಯಲ್ಲೇ ಈ ಒಂದು ಕೆಲವೊಂದು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿಕೊಂಡು ಸಿಂಪಲ್ ಆಗಿ ಆ ಮೇಕಪ್ ಅನ್ನ ಮಾಡ್ಕೊಬೋದು. ನಾನು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋದಲ್ಲಿ ನಾನು ಹೇಗೆ ಮಾಡ್ಕೋತೀನಿ, ಹೇಗೆ ಸಿಂಪಲ್ ಆಗಿ ಮಾಡಿದ್ದೀನಿ ಅನ್ನೋದನ್ನ ಕೂಡ ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನ ಕೊನೆ ತನಕ ನೋಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಇದೆ, ಅಲ್ಲಿ ಆಲ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲಾ ವಿಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮ್ಗೆ ಬಂದು ಸಿಗುತ್ತೆ. ನೀವು ಅವಾಗಲೇ ನನ್ನ ವಿಡಿಯೋಸ್ಗಳನ್ನ ನೋಡಬಹುದು. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋನ ತಡ ಮಾಡದೆ ಶುರು ಮಾಡ್ತಾ ಹೋಗೋಣ. ಫಸ್ಟ್ ಪ್ರಾಡಕ್ಟ್ ನಾನು ತೋರಿಸ್ತಾ ಹೋಗ್ತೀನಿ. ಸೊ ಇದು ಬಂದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುವಂತದ್ದು ಸ್ಟ್ರೋಬ್ ಕ್ರೀಮ್. ನೋಡ್ತಾ ಇರ್ಬೋದು. ನಾನು ಅದರಲ್ಲಿ ಫೇಸಸ್ ಕ್ಯಾನಡಾ ಸ್ಟ್ರೋಬ್ ಕ್ರೀಮ್ ಇತ್ತು, ಆಮೇಲೆ NY ಬೇ ಇದ್ದಿತ್ತು. ಸೊ ನಾನು NY ಬೇದು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು NY ಬೇ ಅವ್ರದ್ದು ಸ್ಟ್ರೋಬ್ ಕ್ರೀಮ್ನ ತರಿಸ್ಕೊಂಡಿದ್ದೆ. ಇದು ಹೈಲೈಟರ್, ಮಾಯಶ್ಚರೈಸರ್, ಆಮೇಲೆ ಪ್ರೈಮರ್, ಅಂದ್ರೆ 3 in 1 ಆಗಿ ವರ್ಕ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಇದು ಬಂದು ಪಿಂಕ್ ಕಲರ್ ಆಗಿರೋದ್ರಿಂದ ಇದರಲ್ಲಿ ಕೂಡ 2-3 ಶೇಡ್ ಇದೆ. ಸೊ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಇದನ್ನ ನಾವು ಹಾಗೆ ಅಪ್ಲೈ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ಇದನ್ನ ಫೌಂಡೇಶನ್ ಜೊತೆ ಕೂಡ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೋಬಹುದು. ಸೊ ಇದನ್ನ ನಾನು ತರಿಸ್ಕೊಂಡೆ. ಇದಕ್ಕೆ ನಾನು ಆಲ್ಮೋಸ್ಟ್ ಸ್ಟ್ರೋಬ್ ಕ್ರೀಮ್ಗೆ ಬಂದು 299 ರುಪೀಸ್ ಅನ್ನ ಪೇ ಮಾಡಿದೆ ಅಂತ ಅನ್ಕೋತೀನಿ. 299 ರುಪೀಸ್ಗೆ ಇದು ಸಿಕ್ತು. ಆಫರ್ ಇರೋವಾಗ ನೀವು ತಗೊಳ್ಳಿ. ಆಫರ್ ಏನ್ ನಡೀತಾ ಇರುತ್ತೆ ನೋಡಿ, ಆವಾಗ ನೀವು ಈ ಒಂದು ಪ್ರಾಡಕ್ಟ್ ತಗೋಬಹುದು. ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಮದ್ವೆ ಫಂಕ್ಷನ್ ಏನಾದ್ರು ಹೋಗ್ಬೇಕು ಅಂತಂದ್ರೆ ಈ ಒಂದು ಕ್ರೀಮ್ ಇದ್ರೆ ತುಂಬಾ ಒಂದು ಗ್ಲೋ ಬರುತ್ತೆ ಫೇಸ್ಗೆ. ನಾನು ತೋರಿಸ್ತಾ ಹೋಗ್ತೀನಿ. ಇದು NY ಬೇ ಸ್ಟ್ರೋಬ್ ಕ್ರೀಮ್ ಬಂದು 299 ಇದೆ. ಹೇಗಿದೆ ಟೆಕ್ಸ್ಚರ್ ಬಂದು ಯಾವ ತರ ಕಾಣಿಸುತ್ತೆ ಅನ್ನೋದನ್ನ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಷ್ಟು ಹಾಕೊಂಡಿದ್ದೀನಲ್ವಾ, ಇದನ್ನ ಜಸ್ಟ್ ನೋಡಿ ಈ ತರ ಕಾಣಿಸ್ತಾ ಇರ್ಬೋದು. ಒಂಥರ ಶೈನಿಂಗ್ ಪಿಂಕ್ ಕಲರ್ ಬರುತ್ತೆ. ಇನ್ನೂ ವೈಟ್ ಆಗಿ ವೈಟ್ ಫೇಸ್ ಇರೋರ್ಗಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂಥರ ಗ್ಲೋ ಕೊಡುತ್ತೆ, ಶೈನಿಂಗ್. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ, ಫೋಕಸ್ ಆಗ್ತಾ ಇಲ್ಲ ಅಂತ ಕಾಣುತ್ತೆ, ಬಟ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದನ್ನ ಹೈಲೈಟರ್ ಆಗಿ ಕೂಡ ನೀವು ಯೂಸ್ ಮಾಡ್ಬೋದು. ಅಂದ್ರೆ 3 in 1 ಸ್ಟ್ರೋಬ್ ಕ್ರೀಮ್ ಇದಾಗಿರುತ್ತೆ. ಇದನ್ನ ತರಿಸ್ಕೊಂಡು ಇದಕ್ಕೆ 299 ರುಪೀಸ್ ಕೊಟ್ಟೆ. ಚೆನ್ನಾಗಿದೆ, ನನಗೆ ವರ್ತ್ ಅನ್ನಿಸ್ತು. ಸೊ ನೀವು ಕೂಡ ಬೇಕಾದ್ರೆ ತಗೋಬಹುದು. ಅದ್ರ ಜೊತೆಗೆ ನನಗೆ ತುಂಬಾನೇ ಇಷ್ಟ ಆಗಿದ್ದು ಬಂದು ಈ ಒಂದು ಪ್ಯಾಕೇಜ್, ಈ ಒಂದು ಕ್ಯೂಟ್ ಆಗಿರುವಂತಹ ಒಂದು ಪರ್ಫ್ಯೂಮ್ ಇದು. ಇದು ಇನ್ಸೈಟ್ ಇದು ಹಾರ್ಟ್ ಬೀಟ್ ಪರ್ಫ್ಯೂಮ್ ಬಂದು ನನಗೆ ಈ ಪ್ಯಾಕೇಜ್ ತುಂಬಾನೇ ಇಷ್ಟ ಆಯ್ತು. ಅಂದ್ರೆ ಇದೊಂಥರ ಕ್ಯೂಟ್ ಬಾಟಲ್ ತುಂಬಾ ಇಷ್ಟ ಆಯ್ತು. ಇದಕ್ಕೆ 162 ರುಪೀಸ್ ಇತ್ತು. ಹಾಗಾಗಿ ನಾನು ತಗೊಂಡೆ. ತುಂಬಾ ಚೆನ್ನಾಗಿದೆ. ನನಗಂತೂ ನಾನಿದನ್ನ ಯೂಸೇ ಮಾಡ್ತಾ ಇಲ್ಲ, ಯಾಕಂದ್ರೆ ಸ್ವಲ್ಪ ಒಂಥರ ಕ್ಯೂಟ್ ಆಗಿದೆ ಅಲ್ವಾ. ಇದರ ಪ್ಯಾಕೇಜ್ ನೋಡಿದ್ರೆ ಕ್ಯೂಟ್ ಅನ್ಸುತ್ತೆ. ಇದ್ರ ಕವರ್ ಇತ್ತು, ಸೊ ಅದನ್ನ ನಾನು ಬಿಸಾಕ್ಬಿಟ್ಟಿದೀನಿ. ಬಟ್ ತುಂಬಾ ಚೆನ್ನಾಗಿದೆ. ಇದಕ್ಕೆ 162 ಪೇ ಮಾಡಿದೆ. ಇದನ್ನ ನೋಡ್ಬೋದು ನೋಡಿ, ಈ ತರ ಮುಚ್ಚಳ ತೆಗೆಯುವಂಥದ್ದು ಇಷ್ಟೇ ಇರುವಂಥದ್ದು. ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಹಾಗಾಗಿ ನಾನು ಒಂದ್ಸಲ ಪರ್ಚೇಸ್ ಮಾಡಬೇಕು ಅಂತ ಮಾಡಿದ್ದು. ಸೊ ಚೆನ್ನಾಗಿದೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಪರ್ಫ್ಯೂಮು ಫ್ರೇಗ್ರೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದು ಬಂದು ಸೆಕೆಂಡ್ ಪ್ರಾಡಕ್ಟ್ ಆಗುತ್ತೆ. ಥರ್ಡ್ ಒನ್ ಹೆಣ್ಮಕ್ಳಿಗೆ ಹೆಚ್ಚಾಗಿ ಬೇಕಾಗಿರುವಂಥದ್ದು ಬಂದು ಅಂಡರ್ ಆರ್ಮ್ ರೋಲ್ ಆನ್ ಬಂದು, ಇದು ಬಂದು ಡಿಯೋಡ್ರೆಂಟ್ ರೋಲ್ ಆನ್. ಇದು ತುಂಬಾ ಚೆನ್ನಾಗಿದೆ. ಇದು ಕಾರ್ಮೇಸಿ ಅವ್ರದ್ದು. ಸೊ ನೀವು ಕೂಡ ಮಸ್ಟ್ ಆ್ಯಂಡ್ should try ಮಾಡಿ. ಯಾಕಂದ್ರೆ ನಾನು ಫಸ್ಟ್ ಟೈಮ್ ತಗೊಂಡಿರುವಂಥದ್ದು. ಹೆಚ್ಚಾಗಿ ನಿವಿಯಾ ಅದೆಲ್ಲ ಯೂಸ್ ಮಾಡ್ತಾ ಇದ್ದೆ, ಬಟ್ ಇದನ್ನ ಫಸ್ಟ್ ಟೈಮ್ ನಾನು ಯೂಸ್ ಮಾಡಿದ್ದು. ಯಾಕಂದ್ರೆ ತುಂಬಾ ಕಡೆ ನೋಡಿದೀನಿ, ರಿವ್ಯೂಗಳನ್ನ ನೋಡಿ ನಾನು ಟ್ರೈ ಮಾಡಬೇಕು ಅಂತ ತಗೊಂಡಿದ್ದು. ಇದು 169 ರುಪೀಸ್ ಇತ್ತು ಇದಕ್ಕೆ. ಇದರ ಎಕ್ಸಾಕ್ಟ್ ಆಗಿ ಪ್ರೈಸ್ ಬಂದು 250 ಇದೆ. ಆಫರ್ಸ್ ನಡೀತಾ ಇರೋವಾಗ ನಿಮಗೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ನನಗೆ ಇದು 169 ರುಪೀಸ್ಗೆ ಸಿಕ್ತು. ತುಂಬ ಚೆನ್ನಾಗಿದೆ, ಹೆಚ್ಚಾಗಿ ಇದನ್ನು ಯೂಸ್ ಮಾಡ್ತೀನಿ. ಇದರ ಫ್ರೇಗ್ರೆನ್ಸ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬಹುದು. ನೀವು ಕೂಡ ತರಿಸ್ಕೋಬಹುದು. ಇದು ಪರ್ಪಲಲ್ಲಿ ನೀವು ತಗೊಂಡ್ರೆ ಚೆನ್ನಾಗಿರುತ್ತೆ, ಅಥವಾ ನಿಮಗೆ ಬೇರೆ ಎಲ್ಲಾದರೂ ವೆಬ್ಸೈಟಲ್ಲೂ ಕೂಡ ತಗೋಬಹುದು. ತುಂಬ ಚೆನ್ನಾಗಿದೆ. ಇದು ನೋಡ್ತಾ ಇರ್ಬೋದು, ಕಾರ್ಮಿಸಿ ರೋಲ್ ಆನ್ ಬಂದು ಇದು ತುಂಬ ಅಂದರೆ ತುಂಬ 95% ನ್ಯಾಚುರಲ್, ಹಾಗೇನೆ 5% ಎಸೆನ್ಷಿಯಲ್ ಇಂಗ್ರೀಡಿಯೆಂಟ್ಸ್ ಇರುವಂಥದ್ದು. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುವಂತಹ ಒಂದು ಸಖತ್ತಾಗಿರುವಂತಹ ಫ್ರೇಗ್ರೆನ್ಸ್ ಅಂತಲೇ ಹೇಳ್ಬಹುದು. ನಾನು ಇದನ್ನ ಹೆಚ್ಚಾಗಿ ಯೂಸ್ ಮಾಡ್ತಾ ಇರ್ತೀನಿ. ಸಮ್ಮರಲ್ಲಿ ನಮಗೆ ಹೆಚ್ಚಾಗಿ ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇದನ್ನ ತರಿಸ್ಕೊಂಡಿರುವಂಥದ್ದು. ಹಾಗೇನೆ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಫೇಸಸ್ ಕೆನಡಾ ಅವ್ರದ್ದು ಕನ್ಫಿ ಮ್ಯಾಟ್ ಲಿಪ್ಸ್ಟಿಕ್ ಇದು. ನಾನು ಆಕ್ಚುಲಿ ಇದು ಕಲರ್ ಏನಾಯ್ತು ಅಂತಂದ್ರೆ ಸ್ವಲ್ಪ ಡಾರ್ಕ್ ಆಯ್ತು. ನನಗೆ ಸ್ವಲ್ಪ ಲೈಟ್ ಕಲರ್ ಬೇಕಿತ್ತು, ಬಟ್ ಇದನ್ನ ಆರ್ಡರ್ ಮಾಡಿ ಆಗಿತ್ತು. ಆದ್ರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ಏನ್ ಹೇಳ್ತಾರೆ, ಲೈಟ್ ಕಲರ್ ಇಷ್ಟಪಡೋರ್ಗೆ ಮಾತ್ರ ಆಗಲ್ಲ, ಡಾರ್ಕ್ ಆಗಿ ಇಷ್ಟಪಡೋರ್ಗೆ ಒಂಥರ ಮೆರೂನ್ ಕಲರ್ ತರ ಬರುತ್ತೆ. ಇದನ್ನ ನೋಡ್ಬೋದು ನೋಡಿ, ತುಂಬಾ ಚೆನ್ನಾಗಿದೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದು ಬಂದು 239 ರುಪೀಸ್ಗೆ ಸಿಕ್ಕಿರುವಂತಹ ಒಂದು ಪ್ರಾಡಕ್ಟ್ ಇದಾಗಿತ್ತು. Faces Canada Comfy Wow matte lipstick ಇದು ತುಂಬಾ ಚೆನ್ನಾಗಿರುತ್ತೆ. ಫೇಸಸ್ ಕೆನಡಾ ನಿಮ್ಗೆ ಬೇಕು ಅಂದ್ರೆ ತಗೋಬಹುದು. ಹಾಗೇನೆ ಇದು ಅಮೆಝಾನ್ ಅಲ್ಲೂ ಕೂಡ ಸಿಗ್ತಾ ಇದೆ, ನಿಮ್ಗೆ ಎಲ್ಲಿಂದ ಬೇಕಾದ್ರೂ ತಗೋಬಹುದು.
ಡಾರ್ಕ್ ಲಿಪ್ಸ್ಟಿಕ್, ಡಾರ್ಕ್ ಕಲರ್ ಇಷ್ಟಪಡೋರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಇಷ್ಟಪಡ್ತೀರಾ ನೋಡ್ಬೋದು, ನಾನು ತೋರಿಸ್ತೀನಿ ಹೇಗಿದೆ ಅಂತ. ನೋಡ್ತಾ ಇರ್ಬೋದು ನೋಡಿ, ಈ ತರ ಕಲರ್ ಇದೆ. ಇದನ್ನ ನೀವು ಸ್ಮರ್ಜ್ ಮಾಡಿದಾಗ ನೋಡಿ ಈ ತರ ಚೆನ್ನಾಗಿ ನೋಡಿ, ಈ ತರ ಕಲರ್ ಬರುತ್ತೆ. ನೀವು ಬೇಕು ಅಂತಂದ್ರೆ ತಗೋಬಹುದು, ಇಲ್ಲ ಅಂತಂದ್ರೆ ನಿಮ್ಗೆ ನ್ಯೂ ಲಿಪ್ಸ್ಟಿಕ್ಸ್ಗಳು ಬೇಕಾದಷ್ಟು ಅವೈಲೇಬಲ್ ಇದೆ, ಸೊ ಅದನ್ನ ಕೂಡ ತಗೋಬಹುದು. ನನಗೆ ಇದು ಇಷ್ಟ ಆಯ್ತು, ಬಟ್ ನಾನು ಇಷ್ಟೊಂದು ಡಾರ್ಕ್ ಹೆಚ್ಚಾಗಿ ಹೊರಗಡೆ ಹೋಗಾಗ ಹಾಕೋದಿಲ್ಲ. ಸೊ ಹಾಗಾಗಿ ಒಂದ್ ಎರಡು ಸಲ ಯೂಸ್ ಮಾಡಿದೀನಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಏನಾದ್ರೂ ಒಂದು ಸ್ಪೆಷಲ್ ಒಕೇಶನ್ಗೆ ನೀವೆಲ್ಲ ಪಾರ್ಟಿಗೆ ಅಥವಾ ಎಲ್ಲಾದ್ರೂ ಹೋದಾಗ ನೀವು ಖಂಡಿತವಾಗ್ಲೂ ಹಾಕೋಬಹುದು. ಆಮೇಲೆ ನೆಕ್ಸ್ಟ್ ಒನ್ ಬಂದು ನಾನು NY Bae strobe cream ಜೊತೆಗೆ NY Bae ಅವ್ರದ್ದು ಇದನ್ನ ತಗೊಂಡಿದ್ದೀನಿ ಫೌಂಡೇಶನ್. ಇದು ಕೂಡ 3 in 1 foundation ಆಗಿರುತ್ತೆ. ಪ್ರೈಮರ್, ಫೌಂಡೇಶನ್ ಮತ್ತೆ ಸೀರಮ್, ಅಂದ್ರೆ 3 in 1 foundation ಇದಾಗಿರುತ್ತೆ. ನೋಡ್ತಾ ಇರಬಹುದು. ಇದು ಕೂಡ ಇದನ್ನ ನಾವು NY Bae strobe cream ಏನ್ ನೋಡಿ ಇದ್ರ ಜೊತೆ ಮಿಕ್ಸ್ ಮಾಡಿ ನಾವು ಹಾಕೊಳ್ಬಹುದು. ಅಂದ್ರೆ ಆವಾಗ ಚೆನ್ನಾಗಿ ಕಾಣಿಸುತ್ತೆ ಇನ್ನು ಕೂಡ. ಫೌಂಡೇಶನ್ ಜೊತೆಗೆ NY Bae strobe cream, first strobe cream ಹಾಕೊಂಡು ಸೆಕೆಂಡ್ ಬೇಸ್ ಬಂದು ಏನಂದ್ರೆ ಇದ್ರ ಜೊತೆಗೆ NY Bae strobe cream ಜೊತೆಗೆ ಫೌಂಡೇಶನ್ ಅನ್ನ ಮಿಕ್ಸ್ ಮಾಡಿ ನೀವು ಹಾಕಿದ್ರೆ ಇನ್ನೂ ಚೆನ್ನಾಗಿ ಗ್ಲೋ ಬರುತ್ತೆ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದರಲ್ಲಿ ಶೇಡ್ಸ್ಗಳು ಬೇರೆ ಬೇರೆ ಶೇಡ್ಗಳು ನಿಮ್ಮ ಸ್ಕಿನ್ಗೆ ಸೂಟೇಬಲ್ ಆಗಿರುವಂತಹ ಶೇಡ್ಗಳು ಅವೈಲೇಬಲ್ ಇರುತ್ತೆ. ನಾನು ಒಂದೇ ಒಂದ್ಸಲ ಅಪ್ಲೈ ಮಾಡಿರುವಂಥದ್ದು, ಅಂದ್ರೆ ಒಂದೇ ಸಲ ಹಚ್ಕೊಂಡಿರುವಂಥದ್ದು. ನಾನು ಯಾವತ್ತು ಮತ್ತೆ ಇದನ್ನ ಹಾಕೊಂಡಿಲ್ಲ, ಬಟ್ ಚೆನ್ನಾಗಿದೆ. ನಾನು ತೋರಿಸ್ತೀನಿ, ಇಲ್ಲಿ ಕೈ ಮೇಲೆ ಅಪ್ಲೈ ಮಾಡಿ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ನೀವು ಯಾವುದೇ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದಕ್ಕಿಂತ, ಅಂದ್ರೆ ಪರ್ಚೇಸ್ ಮಾಡಿ ನೀವು ಡೈರೆಕ್ಟ್ ಆಗಿ ಸ್ಕಿನ್ ಮೇಲೆ ಹಾಕೊಳಕ್ ಹೋಗ್ಬೇಡಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಹಾಕೊಳ್ಳಿ. ನೋಡ್ತಾ ಇರ್ಬೋದು ನೋಡಿ, ನಾನು ಇಲ್ಲಿ ಅದನ್ನ ಎಷ್ಟು ಚೆನ್ನಾಗಿ ಕವರೇಜ್ ಕೊಡುತ್ತೆ ನೋಡ್ಬೋದು ನೋಡಿ, ನೀವು ಕಾಣಿಸ್ತಾ ಇರ್ಬೋದು. ನಾನು ಇದನ್ನ ಸ್ಟ್ರೋಬ್ ಕ್ರೀಮ್ ಕೂಡ ಆಯ್ತು, ಅದ್ರ ಮೇಲೆ ಹಾಕೊಂಡಿದ್ದೀನಿ. ಇನ್ನೂ ಕೂಡ ಒಂಥರ ಪಿಂಕಿಶ್ ಗ್ಲೋ ಬರುತ್ತೆ, ತುಂಬಾ ಚೆನ್ನಾಗಿ ಆಗುತ್ತೆ, ಇದು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇಷ್ಟೇ ಪ್ರಾಡಕ್ಟ್ಸ್ ನಾನು ತರಿಸ್ಕೊಂಡಿರೋದು, ಯಾಕಂದ್ರೆ ನಾನು ಯಾವತ್ತೂ ತರಿಸ್ಕೊಂಡಿಲ್ಲ, ನಾನು ಹೆಚ್ಚಾಗಿ ಯೂಸ್ ಕೂಡ ಮಾಡಲ್ಲ. ಎಲ್ಲಾದ್ರೂ ಫಂಕ್ಷನ್ ಎಲ್ಲಾದ್ರೂ ಹೋಗ್ಬೇಕು ಅಂತ ಇದ್ರೆ ಮಾತ್ರ ಜಾಸ್ತಿ ಸ್ವಲ್ಪ ಮೇಕಪ್ ಕಡೆಗೆ ಗಮನ ಹರಿಸ್ತೀನಿ, ಅದು ಕೂಡ ಜಾಸ್ತಿ ಹಾಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಫಸ್ಟ್ ಟೈಮ್ ತರಿಸ್ಕೊಳ್ಳೋಣ ಹೇಗಿರುತ್ತೆ ಅಂತ ತರಿಸ್ಕೊಂಡಿರುವಂತಹದ್ದು. ಸೊ ಅದಕ್ಕೆ ಕೂಡ 239 ರುಪೀಸ್ ಕೊಟ್ಟಿದ್ದೀನಿ, ಯಾವ್ದಕ್ಕಂದ್ರೆ ಲಿಪ್ಸ್ಟಿಕ್ಗೆ. ಹಾಗೇನೆ ಇದು ಬಂದು ಅಷ್ಟು ಪ್ರಾಡಕ್ಟ್ ತಗೊಂಡಿದ್ದಕ್ಕೆ ಒಂದು ಫ್ರೀ ಆಗಿರುವಂತಹ ಒಂದು ಫೇಸ್ ಜೆಲ್ ಬಂದಿದೆ. ಇದು ಫ್ರೀ ಆಗಿ ಸಿಕ್ಕಿರುವಂತದ್ದು, ಇದಕ್ಕೆ ಏನು ಪೇ ಮಾಡಿಲ್ಲ. ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಫೇಸ್ ಜೆಲ್ ನೀವು ನೈಟ್ ಟೈಮ್ ಮಲ್ಕೊಳ್ಳುವಾಗಲೂ ಹಾಕೋಬಹುದು, ತುಂಬಾ ಚೆನ್ನಾಗಿದೆ. ಇದು ಗುಡ್ ವೈಬ್ಸ್ ಅವ್ರದ್ದು ಫೇಸ್ ಜೆಲ್ ಬಂದು, ಇದನ್ನ ನೋಡ್ಬೋದು ನೋಡಿ, ಈ ತರ ಇದೆ, ಕಾಣಿಸ್ತಾ ಇರಬಹುದು. ಇದು ಈ ತರ ಇದೆ. ಇದನ್ನ ನೈಟ್ ಟೈಮ್ ನೀವು ಅಪ್ಲೈ ಮಾಡ್ಕೊಬೋದು. ನಾನು ಯಾವತ್ತೂ ಅಪ್ಲೈ ಮಾಡ್ಕೊಂಡಿಲ್ಲ, ಸೊ ಟ್ರೈ ಮಾಡಬೇಕು. ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೋಡಿ, ಈ ತರ ಜೆಲ್ ಕನ್ಸಿಸ್ಟೆನ್ಸಿ ಇದೆ. ಇದನ್ನ ಮಲ್ಕೊಳ್ಳುವಾಗ ಅಪ್ಲೈ ಮಾಡ್ಕೊಂಡ್ರೆ ಆಯ್ತು. ಇದು ನನಗೆ ಫ್ರೀ ಆಗಿ ಬಂದಿರುವಂಥದ್ದು. ಇದು ಹೈಡ್ರೇಟಿಂಗ್ ಗ್ಲೋ ಫೇಸ್ ಜೆಲ್ ಆಗಿರುತ್ತೆ. ಇದಿಷ್ಟು ನಾನು ತರಿಸ್ಕೊಂಡಿದ್ದೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಸೊ ನಿಮ್ಗೆ ಏನಾದರೂ ಬೇಕು ಅಂತ ಅಂದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಕೊಬಹುದು. ಸೊ ಮತ್ತೆ ಈ ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.